ತಡರಾತ್ರಿ ಸುರಿದ ಭಾರೀ ಮಳೆಗೆ ಮನುಮೈನಹಟ್ಟಿ ಗ್ರಾಮ ಜಲಾವೃತಗೊಂಡಿದೆ. ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಮಂಗಳವಾರ ತಡರಾತ್ರಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ಕ್ಷೇತ್ರ ವ್ಯಾಪ್ತಿಯ ಮನುಮೈನಹಟ್ಟಿ ಗ್ರಾಮದಲ್ಲಿ ತಡರಾತ್ರಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ಗ್ರಾಮದ 80ರಿಂದ 100 ಮನೆಗಳು ಜಲಾವೃತವಾಗಿವೆ. ಅಷ್ಟೇ ಅಲ್ಲದೆ ಹಳೆಯ ಮನೆಯಾದ ಕಾರಣ ಕೆಲವು ಮನೆಗಳು ಸಹ ನೆಲಕ್ಕುರುಳಿ ಬಿದ್ದಿದ್ದು ಜನಜೀವನ ಅಸ್ತವ್ಯಸ್ತಗೊಂಡು ಗ್ರಾಮಸ್ಥರು ಹರಸಾಹಸ ಪಡುವಂತಾಗಿತ್ತು. ಅಷ್ಟೇ ಅಲ್ಲದೆ ಈಗಾಗಲೇ ಘಟನಾ ಸ್ಥಳಕ್ಕೆ VA Pushpalatha, RI Chetan ಅವರು ಹಾಗೂ ಗ್ರಾಮ ಪಂಚಾಯತ್ನ ಸಿಬ್ಬಂದಿಗಳು, ಅಧಿಕಾರಿಗಳು ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದು ಸೂಕ್ತ ಪರಿಹಾರದ ಭರವಸೆ ಕೊಟ್ಟಿದ್ದಾರೆ. ಇನ್ನು ಬುಧವಾರ ಬೆಳಗ್ಗೆ 8:30ಕ್ಕೆ ಈ ಬಗ್ಗೆ ಗ್ರಾಮ ಪಂಚಾಯತ್ನ ಸದಸ್ಯ ಶಿವಣ್ಣ ಅವರು ಮಾತನಾಡಿದ್ದು, ಚಳ್ಳಕೆರೆ ನಾಯಕನಹಟ್ಟಿ ಮಾರ್ಗದ ರಸ್ತೆಯಲ್ಲಿ ಸೇತುವೆಯನ್ನು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಲಾಗಿದೆ. ತಡೆಗೋಡೆ ಕಿರಿಯದಾದ ಕಾರಣ ತಡೆಗೋಡೆಯಿಂದ ಮಳೆ ನೀರು ಹೋಗಲಾರದೆ ಆ ನೀರು ಹರಿದು ಬಂದು ಗ್ರಾಮದ ಸುಮಾರು 80ರಿಂದ 100 ಮನೆಗಳಿಗೆ ನುಗ್ಗಿದ್ದು ದವಸ ಧಾನ್ಯಗಳು ನೀರಿನಲ್ಲಿ ಕೊಚ್ಚಿ ಹೋಗಿ ಸಾರ್ವಜನಿಕರು ಸಮಸ್ಯೆ ಎದುರಿಸುವಂತಾಗಿದ್ದು ಇಲಾಖೆ ಅಧಿಕಾರಿಗಳ ಗಮನಕ್ಕೂ ಕೂಡ ಸಮಸ್ಯೆ ಬಗ್ಗೆ ತಿಳಿಸಲಾಗಿದೆ. ಆದಷ್ಟು ಬೇಗ ಇಲಾಖೆ ಈ ಬಗ್ಗೆ ಗಮನಹರಿಸಿ ಎತ್ತರದ ಸೇತುವೆ ನಿರ್ಮಾಣ ಮಾಡುವಂತೆ ಶಿವಣ್ಣ ಅವರು ಆಗ್ರಹ ಮಾಡಿದ್ದಾರೆ.
ನಗರಂಕೆರೆ ಹೋಗಿ ರಾಣಿಕೆರೆಗೆ ಸೀದಾ ಹೋಗ್ತಾರೆ. ರಾಣಿಕೆರೆಗೆ ಹೋದಾಗ ಫುಲ್ ಆದವು.
ಶಿವಣ್ಣ ಅಂತ ಹೇಳ್ಬಿಟ್ಟು ಮನುಮೈನಹಟ್ಟಿ ಗ್ರಾಮ ಪಂಚಾಯತ್ ಸದಸ್ಯರು ನಾವು. ಈಗ ಸುಮಾರು 2-3 ದಿವಸದಿಂದ ರಾತ್ರಿ ಸುರಿತಿರುವಂತಹ ಮಳೆಗೆ ಇಲ್ಲೊಂದು ಕೆರೆ ಇದೆ, ಮನುಮೈನಹಟ್ಟಿ ಕೆರೆ. ಆ ಕೆರೆ ತುಂಬಿಟ್ಟು ಕೆರೆ ಕೋಡಿ ನೀರನ್ನ ಇಲ್ಲಿ ಹರಿತಾ ಇದೆ. ಈಗ ಸದ್ಯಕ್ಕೆ ಇಲ್ಲಿ ಇದೊಂದು ಜಗಳೂರು ನಾಯಕನಹಟ್ಟಿ ಮಾರ್ಗವಾಗಿ ಚಳ್ಳಕೆರೆ ಹೋಗುವಂತಹ ಮಾರ್ಗ ಇದು. ಅರಕಬಾವಿ ರಸ್ತೆ ಅಂತ ಹೇಳ್ತಾರೆ, ಚಳ್ಳಕೆರೆ ಅರಕಬಾವಿ ರಸ್ತೆ ಅಂತ ಹೇಳ್ಬಿಟ್ಟು. ಈ ರಸ್ತೆ ಮುಖ್ಯ ರಸ್ತೆಯಾಗಿದ್ದು ಈ ರಸ್ತೆಗೆ ಒಂದು ಅವಶ್ಯಕತೆ ಇದ್ದಂತಹ ಒಂದು ಸೇತುವೆಯನ್ನು ತುಂಬ ಕಿರಿಯದಾಗಿ ಮಾಡಿರುವಂತಹ PWD ಅಧಿಕಾರಿಗಳು ಈ ಸೇತುವೆಯಿಂದ ಅಲ್ಲಿ ಕಟ್ಟಿರುವಂತಹ, ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಕಟ್ಟಿರುವಂತಹ ಆ ಕಟ್ಟಡದಿಂದ ನೀರು ಅಲ್ಲಿ ತಡೆಗಟ್ಟಿ ಆ ನೀರು ಸುಮಾರು ಇಲ್ಲಿ ಇರುವಂತಹ ಸುಮಾರು 80 ಮನೆಗಳಿದ್ದಾವೆ. 80 ಮನೆಗಳಿಗೆ ನೀರು ನುಗ್ಗಿ ಇಲ್ಲಿ ಜನಗಳ ಒಂದು ತುಂಬ ಅವ್ಯವಸ್ಥೆಯಿಂದ ಬಳಲ್ತಿದ್ದಾರೆ. ಎಲ್ಲ ಮನೆಗಳಿಗೆ ನೀರು ನುಗ್ಗಿ ದವಸ ಧಾನ್ಯಗಳೆಲ್ಲನೂ ತುಂಬ ನೆಂದುಬಿಟ್ಟಿದೆ. ಹಾಗಾಗಿ ಇದ್ರ ಬಗ್ಗೆ PWD ಇಲಾಖೆಯವರು, ನಾನು ಈ ಹಿಂದೆ ಇದೇ ರೀತಿ ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ಇದೇ ರೀತಿ ನಾನು ಎಲ್ಲನೂ ಮಾಹಿತಿ ಕೊಟ್ಟು ಎಲ್ಲ ಇದು ಮಾಡಿದ್ರು ಯಾವುದೇ ರೀತಿಯ ಒಂದು ಫಲ ಸಿಕ್ಕಿಲ್ಲ. ಈ ಹಿಂದೆನೂ ನಾನು PWD ಇಲಾಖೆ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೆ, ಇದ್ರದ್ದು ಇಂಜಿನಿಯರ್ ಆದಂಥ ಹಕೀಮ್ ಸರ್ ಅವ್ರ ಗಮನಕ್ಕೂ ತಂದಿದ್ದೆ. ನಾನು ಈ ವಿಡಿಯೋನ ಹಕೀಮ್ ಸರ್ ಅವ್ರಿಗೂ ಸೆಂಡ್ ಮಾಡಿದ್ದೆ. ಆದ್ರೂ ಅವರು ಇದೇ ಅವರಾಗಲಿ ಅವರ ಹಿರಿಯ ಅಧಿಕಾರಿಗಳಾಗಲಿ ಯಾವುದೇ ರೀತಿಯ ಒಂದು ಇದನ್ನು ಸರಿಪಡಿಸುವಂತಹ ಕಾರ್ಯಕ್ಕೆ ಬಂದಿಲ್ಲ. ನಾನು ಈ ಮೂಲಕ ಅವರಲ್ಲಿ ಮನವಿ ಮಾಡೋದು ಮತ್ತು ಆಗ್ರಹಿಸೋದೇನೆಂದರೆ, ಇದು ಮುಖ್ಯ ರಸ್ತೆ ಆಗಿರೋದ್ರಿಂದ ಇಲ್ಲಿ ಸಂಚಾರ ತುಂಬ ಜಾಸ್ತಿ ಇರೋದ್ರಿಂದ ಇದು ಅರಕಬಾವಿ ಚಳ್ಳಕೆರೆ ಮುಖ್ಯ ರಸ್ತೆ ಆಗಿರೋದ್ರಿಂದ ಇದು ಹೈಟಾಗಿ ಸೇತುವೆ ಆಗಬೇಕಾಗಿದೆ. ತುರ್ತು ಬೇಗ ಇದನ್ನು ಎಷ್ಟು ಬೇಗ ಮಾಡ್ತಾರೋ ಅಷ್ಟು ಒಳ್ಳೆಯದು. ಯಾಕಂದರೆ ಇಲ್ಲಿರುವಂತಹ ಸುಮಾರು ಒಂದು 80ರಿಂದ 100 ಮನೆಗಳಿಗೆ ನೀರು ನುಗ್ಗಿ ಇಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ದಯವಿಟ್ಟು ನಾನು ಮೇಲಧಿಕಾರಿಗಳಿಗೆ ಆಗ್ರಹಿಸೋದೇನೆಂದರೆ ಇದನ್ನು ನೀವು ತುರ್ತಾಗಿ ಈ ಸೇತುವೆಯನ್ನು ಪೂರ್ಣಗೊಳಿಸ್ಬೇಕಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮತ್ತು ಆಗ್ರಹ ಮಾಡ್ತೀನಿ.